Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಕಿಚನಿಗೆ ಸ್ವಲ್ಪ ಬೇಕಾದಂಥ ಐಟಮ್ಸ್ನೆಲ್ಲ ತರಿಸ್ಕೊಂಡಿದ್ದೀನಿ. ಚಿಕ್ಕ ಪುಟ್ಟ ಐಟಮ್ಸು, ತುಂಬಾ ಜಾಸ್ತಿ ಏನಿಲ್ಲ. ಪ್ರೈಸು ಕೂಡ ತುಂಬಾ ಕಡಿಮೆ. ಎಂಬತ್ತು ರೂಪಾಯಿಯಿಂದ ಹಿಡಿದು ಒಂದು ಸಿಕ್ಸ್ ಫಿಫ್ಟಿವರೆಗಿನ ವಸ್ತುಗಳನ್ನ ತರಿಸ್ಕೊಂಡಿದ್ದೀನಿ. ಬನ್ನಿ, ಪ್ರಾಡಕ್ಟ್ ಯಾವ ರೀತಿ ಇದೆ ಹಾಗೆ ಏನೆಲ್ಲ ತರಿಸಿದ್ದೀನಿ ಅಂದ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ಹಾಕುವಂಥ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ನೋಡ್ಕೊಂಡು ಬರೋಣ. ಚಿಕ್ಕ ವಸ್ತುವಿನಿಂದ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ಮೀಶೋದಿಂದ ತರಿಸಿದಂಥ ಸ್ಕ್ರಬ್ಬರು.
ನೋಡಿ, ಪಾತ್ರೆ ತೊಳೆಯೋದಕ್ಕೆ ಅಂದ್ಬಿಟ್ಟು ಇದು ಸಿಕ್ಸ್ ಪೀಸ್ ಇದೆ. ಆಲ್ರೆಡಿ ನಾನು ಒಂದು ಪೀಸ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಸಾಫ್ಟ್ ಆಗಿದೆ ನೋಡಿ. ನಾವು ಪಾತ್ರೆ ತೊಳೆದ್ರೆ ಇದರಲ್ಲಿ ಏನು ಉಳಿಯಲ್ಲ. ಅನ್ನ ಆಗಲಿ ಸಾಂಬಾರ್ದಾಗಲಿ ಏನಾದರೂ ಐಟಮ್ಸ್ ಚಿಕ್ಕ ಚಿಕ್ಕ ಪೀಸ್ ಉಳಿಯುತ್ತಲ್ಲ, ಆ ಥರ ಏನು ಉಳಿಯಲ್ಲ. ನೀಟಾಗಿ ತೊಳೆದು ಈ ಥರ ಕೊಡಕ್ಕೆ ಒಣಗಾಕೊಳ್ಬೋದು. ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದು ಪೀಸ್ನ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನು ಕೂಡ ಶೇರ್ ಮಾಡ್ತೀನಿ. ನಾನು ಅಲ್ಲಿ ಪಕ್ಕದಲ್ಲಿ ಪಿಕ್ಕ ಆ್ಯಡ್ ಮಾಡ್ತೀನಿ. ಇಷ್ಟ ಆದರೆ ನೀವು ಕೂಡ ತರಿಸ್ಕೋಬೋದು ನೋಡಿ. ಚೆನ್ನಾಗಿದೆ ಇದು. ಏಯ್ಟಿ ರುಪೀಸ್ಗೆ six piece, eighty one rupees. Online price ಸ್ವಲ್ಪ ಕಮ್ಮಿ ಇರುತ್ತೆ. ಆನ್ಲೈನಲ್ಲಿ ತರಿಸಿದ್ರೆ ಪ್ರೈಸ್ ಕಮ್ಮಿ ಇರುತ್ತೆ. ನೆಕ್ಸ್ಟ್ ಏನಿದೆ ಅಂತ ನೋಡ್ತೀನಿ. ನಾನು ಫ್ಲಿಪ್ಕಾರ್ಟಿಂದನೂ ತರಿಸಿದ್ದೀನಿ, ಮೀಶೋದಿಂದನೂ ತರಿಸಿದ್ದೀನಿ. ಯಾವ್ದು ಯಾವುದಾದ್ರಲ್ಲಿ ತರಿಸಿದ್ದೀನಿ ಅಂದ್ಬಿಟ್ಟು ನಿಮಗೆ ಪಕ್ಕದಲ್ಲಿ ಪಿಕ್ ಹಾಕಿ ಮಾಡಿರ್ತೀನಿ ನೋಡಿ. ಇದು ಫ್ಲಿಪ್ಕಾರ್ಟಿಂದ ತರಿಸಿದೆ. ಇದು ಫ್ಲಿಪ್ಕಾರ್ಟಿಂದ ತರಿಸಿರೋದು. ಇದು ಕಿಚನ್ ಸಿಂಕ್, ಸಿಂಕಿಂದ ಮೇಲೆ ಒಂದು ಸೋಪ್ಗಳೆಲ್ಲ ಇಡೋಕ್ಕೆ, ಲಿಕ್ವಿಡ್ಗಳನ್ನೆಲ್ಲ ಇಡೋದಕ್ಕೋಸ್ಕರ ತರಿಸಿದ್ದೀನಿ ನೋಡಿ. ಎರಡು ಪೀಸ್ ಬಂದಿದೆ ನೋಡಿ. ಈ ಥರ ಕಿಚನಿಗಾದ್ರೂ ಆಗುತ್ತೆ, ಬಾತ್ರೂಮಿಗಾದ್ರೂ ಆಗುತ್ತೆ ನೋಡಿ. ಇಲ್ಲಿ ಕಿಚನಲ್ಲೂ ಬಾ ಕಿಚನಲ್ಲಿ ನನಗೆ ರ್ಯಾಕ್ ಏನು ಇರಲಿಲ್ಲ. ನಾನು ಸೋಪ್ನ ಕೆಳಗಡೆ ಇಟ್ಕೊತಿದ್ದೆ, ಅದಕ್ಕೋಸ್ಕರ ತರಿಸಿದ್ದೀನಿ. ಇದೇನು ಸೋಪೆಲ್ಲ ಇಡೋಕ್ಕಾಗಲ್ಲ, ಲಿಕ್ವಿಡ್ ಇಡ್ಬೋದು, ಪರವಾಗಿಲ್ಲ ನೋಡಿ. ಇಲ್ಲಿ ಒಂದು ಮೂರು ಬಾಟಲ್ ನನಗೆ ಇಡ್ಬೋದು. ನಾನೆಲ್ಲ ಯಾವ ರೀತಿ ಜೋಡಿಸ್ಕೊತೀನಿ ಅಂದ್ಬಿಟ್ಟು ಜೋಡಿಸ್ಕೊಂಡ್ಮೇಲೆ ತೋರಿಸ್ತೀನಿ. ಇದು ನೋಡಿ, ಎರಡು ಪೀಸ್ ಬಂದಿದೆ. ಇದು ಕೂಡ ಪಕ್ಕದಲ್ಲಿ ಪಿಕ್ ಆ್ಯಡ್ ಮಾಡಿರ್ತೀನಿ, ಯಾವ್ದು ಎಷ್ಟು ಅಂತ ನೋಡ್ಬೋದು. ಆನ್ಲೈನ್ ಪ್ರೈಸು ಆ್ಯಡ್ ಮಾಡಿರ್ತೀನಿ. ಆನ್ಲೈನಲ್ಲಿ ಪ್ರೈಸ್ ಏನಿದೆ, ನಾನು ಏನು ಪ್ರೈಸ್ ಕೊಟ್ಟು ತರಿಸಿದ್ದೀನಿ ಅನ್ನೋದನ್ನು ಆ್ಯಡ್ ಮಾಡಿರ್ತೀನಿ ನೋಡಿ. ಕ್ವಾಲಿಟಿ ಓಕೆ, ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ತುಂಬಾ ಚೆನ್ನಾಗಿದೆ. ಯಾಕಂದರೆ ನಾನು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂದ್ಬಿಟ್ಟು ಆಲ್ರೆಡಿ ನಾನು ಓಪನ್ ಮಾಡಿ ನೋಡಿದ್ದೆ. ಕ್ವಾಲಿಟಿ ಚೆನ್ನಾಗಿತ್ತು, ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಓಕೆ, ಚೆನ್ನಾಗಿದೆ. ಜೊತೆಗೆ ನೋಡಿ, ಇದನ್ನ ಹ್ಯಾಂಗ್ ಮಾಡೋದಕ್ಕೆ ಈ ಥರ ಬಂದಿದೆ. ಇದನ್ನ ಸ್ಟಿಕ್ ಮಾಡೋದು, ಈ ಥರ ಗಮ್ ಇರುತ್ತೆ. ಇದನ್ನ ಸ್ಟೈಲ್ಸಿಗೆ ಮಾತ್ರ ಅಂಟಿಸ್ಬೋದು, ಗೋಡೆಗಳಿಗೆಲ್ಲ ಅಂಟ್ಸೋಕ್ಕಾಗಲ್ಲ. ಗೋಡೆಗೆ, ಕಬೋರ್ಡ್ಗಳಿಗೆಲ್ಲ ಅಂಟ್ಸೋಕ್ಕಾಗಲ್ಲ. ಟೈಲ್ಸಿಗೆ ಈ ಥರ ನೋಡಿ ಸ್ಟಿಕ್ಕರ್ ತೆಗೆದ್ಬಿಟ್ಟು ಗಮ್ ಇರುತ್ತೆ, ಟೈಲ್ಸಿಗೆ ಸ್ಟಿಕ್ ಮಾಡಿಬಿಟ್ಟು ಇದನ್ನ ಹ್ಯಾಂಗ್ ಮಾಡೋದು. ಈ ಥರ ಹ್ಯಾಂಗ್ ಮಾಡೋದು. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಪರವಾಗಿಲ್ಲ. ಓಕೆ ಓಕೆ, ಚೆನ್ನಾಗಿದೆ.
ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎರಡು ಪೀಸ್ ಬಂದಿದೆ, ಜೊತೆಗೆ ಸೋಪ್ ಬಟ್ಲು ಬಂದಿದೆ ನೋಡಿ. ಈ ಥರ ಕ್ವಾಲಿಟಿ ಚೆನ್ನಾಗಿದೆ, ಪರವಾಗಿಲ್ಲ. ಇದಕ್ಕೂ ಕೂಡ ನೋಡಿ ಈ ಥರ ಹ್ಯಾಂಗ್ ಮಾಡೋದು ತುಂಬ ಈಸಿ ಇದೆ. ಮಳೆಗಳೆಲ್ಲ ಕೆಲವು ಬಾಡಿಗೆ ಮನೆಗಳಲ್ಲೆಲ್ಲ ಮಳೆಗಳು ಹೊಡೆಯಂಗಿರಲ್ಲ, ಅಂಥವ್ರಿಗೆಲ್ಲ ತುಂಬಾ ಈಸಿ ಆಗುತ್ತೆ ನೋಡಿ. ಈ ಥರ ಈ ಥರ ಸ್ಟಿಕ್ ಮಾಡಿದರೆ ಆಯಿತು. ಟೈಲ್ಸ್ ಮೇಲೆ ನಿಮ್ಗೆ ಒಳ್ಳೆ ಪ್ಲೇಸು. ಅಂಟಿಸುವಾಗ ನೀಟಾಗಿ ಗೋಡೆನ ಕ್ಲೀನ್ ಮಾಡಿ ಡ್ರೈ ಬಟ್ಟೆ, ಒದ್ದೆ ಬಟ್ಟೆಯಿಂದ ಕ್ಲೀನ್ ಮಾಡಿಬಿಟ್ಟು ಡ್ರೈ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ನೀಟಾಗಿ ಈ ಥರ ಸ್ಟಿಕ್ ಮಾಡಿದರೆ ಆಯಿತು, ನೀಟಾಗಿ ಲಾಕ್ ಆಗುತ್ತೆ. ಚೆನ್ನಾಗಿದೆ, ಇದು ಕ್ವಾಲಿಟಿ ಚೆನ್ನಾಗಿದೆ, ತಗೊಳ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು. ಲಿಂಕ್ ಹಾಕಿರ್ತೀನಿ, ಲಿಂಕ್ ಬೇಕು ಅನ್ನೋರು ನನಗೆ ಕಮೆಂಟ್ ಮಾಡಿ. ಲಿಂಕು ಬೇಕಂದರೆ ನಾನು ಲಿಂಕ್ ಹಾಕ್ತೀನಿ. ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದೊಂದು ರ್ಯಾಕ್ ತರಿಸಿದ್ದೀನಿ ನೋಡಿ. ಇದು ಕೂಡ ಅಷ್ಟೇ, ನಾನು ಆಲ್ಮೋಸ್ಟ್ ಎಲ್ಲ ಸ್ಟಿಕ್ ಮಾಡೋ ಅಂಥದ್ದೇ ತರಿಸಿದ್ದೀನಿ, ಮಳೆ ಹೊಡೆಯೋ ಥರ ಬೇಡ ಅಂದ್ಬಿಟ್ಟು. ನೋಡಿ, ಕಾರ್ನರ್ ಸ್ಟ್ಯಾಂಡು ಈ ಥರ ಬಾತ್ರೂಮಿಗಾದರೂ ಹಾಕೋಬೋದು, ಕಿಚನಿಗಾದರೂ ಹಾಕೋಬೋದು. ಗಟ್ಟಿ ಇದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಯಾಕಂದರೆ ನಾನು ತುಂಬ ದಿವಸ ಆಗಿತ್ತು ತರಿಸ್ಬಿಟ್ಟು, ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂದ್ಬಿಟ್ಟು ಚೆಕ್ ಮಾಡಿ ಫಸ್ಟೇ ಚೆಕ್ ಮಾಡಿದ್ದೆ, ಚೆನ್ನಾಗಿದೆ ಕ್ವಾಲಿಟಿ. ಟೈಮ್ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ, ವೀಡಿಯೋ ಹಾಕೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಆಗಿರಲಿಲ್ಲ. ಇದು ಕೂಡ ತರಿಸ್ಕೋಬೋದು ನೋಡಿ, ಕಾಣಿಸ್ತಿದೆ ಅನ್ಕೊತೀನಿ. ಪಕ್ಕದಲ್ಲಿ ಪಿಕ್ ಆ್ಯಡ್ ಮಾಡ್ತೀನಿ ನೋಡಿ. ಇದು ಬಾತ್ರೂಮ್ ಕಾರ್ನರಿಗೆ ಹಾಕೋ ಆದರೂ ಹಾಕೋಬೋದು, ಕಿಚನ್ ಕಾರ್ನರಿಗಾದರೂ ಹಾಕೊಬೋದು. ಚೆನ್ನಾಗಿದೆ. ಓಕೆ, ಇದಕ್ಕೂ ಕೂಡ ಎರಡು ಸ್ಟಿಕ್, ಇದಕ್ಕೇನು ಮಳೆ ಹೊಡೆಯಂಗಿಲ್ಲ. ಇದನ್ನು ಕೂಡ ಹ್ಯಾಂಗ್ ಮಾಡಿ ಈ ಥರ ಸ್ಟಿಕ್ ಮಾಡಿಬಿಟ್ಟು ಹ್ಯಾಂಗ್ ಮಾಡ್ಬೋದು ನೋಡಿ ಈ ಥರ ಕಾರ್ನರಿಗೆ. ಇದು ಕೂಡ ಲಿಂಕ್ ಹಾಕಿರ್ತೀನಿ, ಇಷ್ಟ ಆಗದವರು ತರಿಸ್ಕೋಬೋದು ನೋಡಿ. ಇದೊಂದು ಸ್ಪೂನ್ ಸ್ಟ್ಯಾಂಡಿಗೆ ಅಂತ ತರಿಸಿದ್ದೀನಿ, ಸ್ಪೂನ್ಗಳು ಇಡೋದಕ್ಕೋಸ್ಕರ ಕಿಚನಿಗೆ ಇರಲಿ ಅಂತ. ಸ್ಪೂನ್ ಆದರೂ ಇಡ್ಬೋದು, ಸೌಟ್ಗಳು ದೊಡ್ಡ ದೊಡ್ಡ ಸೌಟ್ಗಳು ಬರುತ್ತೆ, ಚಿಕ್ಕ ಚಿಕ್ಕ ಸ್ಪೂನ್ ಆದರೂ ಇಡ್ಬೋದು, ಇಲ್ಲಾಂದರೆ ದೊಡ್ಡ ದೊಡ್ಡ ಸೌಟ್ ಎಲ್ಲ ಬರುತ್ತಲ್ಲ ಅದನ್ನು ಕೂಡ ಇಟ್ಕೊಳ್ಬೋದು. ನನ್ನ ಹತ್ರ ಆಲ್ರೆಡಿ ಒಂದಿತ್ತು, ಅದು ಸ್ಟೀಲ್ದು, ಸ್ವಲ್ಪ ಈ ಥರ ಬಳಕೋ ಥರ ಇತ್ತು, ಹಾಗಾಗಿ ಇದನ್ನ ತಗೊಂಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಇದು ಕೂಡ ಲಿಂಕ್ ಹಾಕಿರ್ತೀನಿ, ಬೇಕು ಅನ್ನೋರು ತಗೊಳ್ಬೋದು ನೋಡಿ. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ. ಇದ್ರದ್ದು ಬೇಕಾದರೆ ಲಿಂಕ್ ಹಾಕ್ತೀನಿ, ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಇದು ನೋಡಿ, ಈ ಥರ ಡೆಕೋರೇಷನ್ ಪ್ಲ್ಯಾಂಟ್ಸ್. ಈಗೆಲ್ಲ ಟ್ರೆಂಡಿಂಗಲ್ಲಿ ಕಿಚನ್ ಟೂರ್ ಮಾಡೋ ಅಂಥವರೆಲ್ಲ ಈ ಥರ ತರಿಸಿರ್ತಾರೆ ನೋಡಿ. ಈ ಥರ ನಮಗಿನ್ನೂ ಗ್ರಿಪ್ಪಾಗಿ ಗಟ್ಟಿ ಬೇಕು ಅಂದರೆ ಇದ್ರೊಳಗಡೆ ಕಲ್ಲು ತುಂಬಿಸ್ಕೋಬೋದು. ಇಲ್ಲ ನೀವು ಫ್ರೀ ಇದ್ದರೆ ವೈಟ್ ಸಿಮೆಂಟ್ ತಗೊಂಡು ವೈಟ್ ಸಿಮೆಂಟ್ನ ಸ್ವಲ್ಪ ಮಿಕ್ಸ್ ಮಾಡಿ ಕಾಯಿನ್ಸ್ಗಳು ಹಾಕಿಡ್ಬೋದು, ಕಲ್ಲುಗಳು ಹಾಕಿಡ್ಬೋದು, ಯಾವ್ದು ಹಾಕಿದ್ರು ಚೆನ್ನಾಗಿರುತ್ತೆ. ಓಕೆ, ಕೊಡ್ಬೋದು ಅನಿಸ್ತು, ವರ್ತ್ ಅನಿಸ್ತು ನನಗೆ.
ನೆಕ್ಸ್ಟ್ ಐಟಮ್ ಏನಂತ ನೋಡೋಣ.
ಇದು ಇನ್ನೊಂದು ಬಾಕ್ಸ್, ಸ್ವಲ್ಪ ಕಲರ್ಫುಲ್ ಇದೆ, ಇದು ಕಲರ್ ಕಲರ್ ಇದೆ ನೋಡಿ ಈ ಥರ. ಇದು ಕೂಡ ಪ್ಯಾಕಪ್, ಇದು ಇದು ಕೂಡ ಸಿಕ್ಸ್ ಬಂದಿದೆ.
ಸಿಕ್ಸ್.
ಇದು ಒಂದು ಪ್ಯಾಕಿಗೆ ಸಿಕ್ಸ್ ಇದೆ ನೋಡಿ, ಈ ಥರ ಇದೆ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಅದೇ ನಾವು ಇದನ್ನ ಆಫ್ಲೈನಲ್ಲಿ ತೊಗೊಬೇಕಂದ್ರೆ ನಾನು ಅವತ್ತು ಅಂಗಡಿನಲ್ಲಿ ಕೇಳ್ಕೊಂಬಂದೆ, ಒಂದು ಪೀಸಿಗೆ ಒನ್ ತರ್ಟಿ ಇದೆ. ಹೆಚ್ಚು ಕಡಿಮೆ ಮಾಡಿ ಕೊಟ್ರು ಅವರು ಒನ್ ಟೆನ್ ಕೊಡ್ತಾರೆ. ಆಫ್ಲೈನಲ್ಕಿಂತ ಆನ್ಲೈನಲ್ಲಿ ಬೆಟರ್ ಅನಿಸ್ತು. ಓಕೆ, ಆಫ್ಲೈನಲ್ಲಿ ಏನಂದರೆ ಇದಕ್ಕೆ ವೈಟ್ ಸಿಮೆಂಟ್ ಹಾಕಿ ಸ್ವಲ್ಪ ಗಟ್ಟಿ ಇರುತ್ತೆ. ನಾವು ಟೈಮ್ ಇದ್ದರೆ ನಾವೇ ಮಾಡ್ಕೊಬೋದು ಮನೆಯಲ್ಲಿ. ಆ ಥರ ಏನು ಸುಮ್ಮನೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ತಗೊಳ್ಳೋದ್ಕಿಂತ ನಾವೇ ಮಾಡ್ಕೊಳ್ಬೋದು. ನೋಡಿ, ಇದು ಕೂಡ ಚೆನ್ನಾಗಿದೆ, ನಾನು ತೋರಿಸ್ತೀನಿ ನೋಡಿ. ಇದು ಈ ಥರ ತುಂಬ ಚೆನ್ನಾಗಿದೆ. ಇದು ರೋಸ್ ರೋಸ್ ಥರ ಇದೆ ನೋಡಿ, ಚಿಕ್ಕ ಚಿಕ್ಕ ರೋಸ್ಗಳ ಥರ ಇದೆ, ತುಂಬ ಚೆನ್ನಾಗಿದೆ. ಇದೆರಡು, ಇದು ಅಷ್ಟೇ ವೈಟ್ ರೋಸ್ ರೋಸ್ ಥರ ಇದೆ ನೋಡಿ.
ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪುಟ್ಟ ಪುಟ್ಟ ಗಿಡಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಷ್ಟು ಪ್ಲ್ಯಾಂಟ್ಸ್ನ ನಾವು ಆಫ್ಲೈನಲ್ಲಿ ತಗೋಬೇಕು ಅಂದರೂ ಕಮ್ಮಿ ಅಂದರೂ ತೌಸಂಡ್ ರುಪೀಸ್ ಬೇಕಾಗಿತ್ತು. ನನಗಿದು ಖರ್ಚಾಗಿದ್ದು ಬರೀ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ ಟೋಟಲೆಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಅದೇ ನಾವು ಆಫ್ಲೈನಲ್ಲಿ ತೊಗೊಬೇಕಂದ್ರೆ ತುಂಬಾ ಕಾಸ್ಟ್ ಆಗುತ್ತೆ. ಆನ್ಲೈನಲ್ಲಿ ಇಷ್ಟು ಪ್ರೈಸ್ ಕೊಡ್ಬೋದು. ಕ್ವಾಲಿಟಿ ವೈಸು ಕೂಡ ಪರವಾಗಿಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಡೆಕೋರೇಟಿವ್ ಆಗಿ ಇಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಗ್ರೀನ್ ಗ್ರೀನಾಗಿ. ಇದೊಂದು ನೋಡಿ, ನಾನು ಮಕ್ಕಳಿಗೆ ಪೆನ್ನಾದರೂ ಇಡೋಕ್ಕಾಗುತ್ತೆ ಅಥವಾ ಸ್ಪೂನ್ ಆದರೂ ಇಡೋಕ್ಕಾಗುತ್ತೆ ಅಂದ್ಬಿಟ್ಟು ತರಿಸಿದ್ದೀನಿ. ಇಲ್ಲ ನಾವು ಬಾತ್ರೂಮಲ್ಲಿ ಬೇಕಂದರೆ ಬ್ರಷ್ಗಳಾದರೂ ಇಟ್ಕೋಬೋದು. ಬಾತ್ರೂಮಲ್ಲಿ ಬ್ರಷ್ ಇಡೋದಕ್ಕೆಲ್ಲ ಬಾಕ್ಸ್ ಇದೆ, ಇರಲಿ ಅಂದ್ಬಿಟ್ಟು ತರಿಸಿದ್ದೀನಿ. ನಮ್ಮನೆಯವರು ರೇಷನ್ ತರಕ್ಕಂತ ಡಿಮಾರ್ಟಿಗೆ ಹೋಗಿದ್ರು, ಹಾಗೆ ಅವರೇ ತೊಗೊಂಡು ಬಂದಿದ್ದಾರೆ, ಚೆನ್ನಾಗಿದೆ ಅಂದ್ಬಿಟ್ಟು. ಡಬಲ್ ರ್ಯಾಕ್ ಇದೆ ನೋಡಿ, ಈ ಥರ ಚೆನ್ನಾಗಿದೆ. ಇದು ಪ್ರೈಸ್ ಬಂದ್ಬಿಟ್ಟು ನೈ eighty nine rupees eighty nine rupees ಚೆನ್ನಾಗಿದೆ, ಓಕೆ ಕೊಡ್ಬೋದು ಅನಿಸ್ತು. ಹಾಗೆ ಇದೆರಡು ಇವೆರಡು ಬಾಟ್ಲಿ ಮಕ್ಕಳಿಗೆ ನೀರು ಕುಡಿಯೋದಕ್ಕೆ ಅಂದ್ಬಿಟ್ಟು ಬಾಟ್ಲಿ ತೊಗೊಂಡು ಬಂದಿದ್ದಾರೆ. ಆಲ್ರೆಡಿ ತಂದಿದ್ರು, ಮಕ್ಕಳೆಲ್ಲ ಬೀಳ್ಸ್ಕೊಂಡು ಫುಲ್ ಹಾಳು ಮಾಡ್ಕೊಂಡಿದ್ದಾರೆ. ಹಂಗಾಗಿ ಇದೆರಡು ಬಾಟ್ಲಿ ತೊಗೊಂಡು ಬಂದಿದ್ದಾರೆ. ತುಂಬ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಫಸ್ಟು ಕೂಡ ಬ್ರಾಸ್ ತೊಗೊಂಡು ಬಂದಿದ್ರು. ಅದನ್ನ ಇಬ್ರು ಜ ಒಂದು ನನ್ನ ಮಗಳಂತೂ ಹಾಳೆ ಮಾಡ್ಕೊಂಡು ಬಂದ್ಲು. ಸ್ಕೂಲಿಗೆ ತೊಗೊಂಡೋಗಿದ್ಲು, ಎಲ್ಲಿ ಇಟ್ಕೊಂಡಿದ್ಲು ಅಂತಲೇ ಗೊತ್ತಾಗಿಲ್ಲ, ಮಿಸ್ ಆಯಿತು ಅಂತ ಮನೆಗೆ ಬಂದ್ಲು. ಇನ್ನೇನು ಮಾಡೋಕ್ಕಾಗಲ್ಲ, ಹಾಳಾಯಿತು. ಇವಾಗ ಪ್ಲಾಸ್ಟಿಕ್ ಬಾಟ್ಲಿ ತೊಗೊಂಡು ಹೋಗ್ತಾ ಇದ್ಲು, ಇರಲಿ ಅಂತ ಈಗ ಇಬ್ರಿಗೂ ಒಂದೊಂದು ಬಾಟ್ಲಿ ತೊಗೊಂಡು ಬಂದಿದ್ದೆ. ನನ್ನ ಮಗನಿಗೆ ಸ್ಟೀಲಿಂದು, ಅವಳಿಗೆ ಬ್ರಾಸ್ದು. ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ಐಟಮ್ಸ್ ಬಂದ್ಬಿಟ್ಟು ಎಲ್ಲ ಕಡೆ ಟ್ರೆಂಡಿಂಗಲ್ಲಿ ಇರುವಂಥದ್ದು ಗೊತ್ತೇ ಇದೆ ನಿಮಗೆ. ನೋಡಿಲಿ ತುಂಬಾ ಚೆನ್ನಾಗಿದೆ, ಇದನ್ನು ತರಿಸಿದ್ದೀನಿ, ತುಂಬ ಇಷ್ಟ ಆಯಿತು. ಗ್ರೀನಾಗಿರಲಿ ಕಿಚನೆಲ್ಲ, ಗ್ರೀನ್ ಗ್ರೀನಾಗಿರಲಿ ಡೆಕೋರೇಷನ್ ಮಾಡಿದಾಗ ಅಂದ್ಬಿಟ್ಟು ಈ ಥರ ತರಿಸಿದ್ದೀನಿ ನೋಡಿ. ಫೋರ್ ಲೇಯರ್ದು. ಇದ್ರ ಕಾಸ್ಟು ಕೂಡ ಪ್ರೈಸ್ ಆನ್ಲೈನ್ ಪ್ರೈಸ್ ಏನಿತ್ತು ಮತ್ತು ನಾನು ಆಫರ್ ಪ್ರೈಸ್ ಏನಿತ್ತು ಅಂದ್ಬಿಟ್ಟು ಅದು ಕೂಡ ಹಾಕ್ತೀನಿ ನೋಡಿ.
ಈ ಥರ ಇದೆ. ನಾನು ಫಸ್ಟ್ ಒಂದ್ಸರಿ ತರಿಸಿದೆ, ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ರಿಟರ್ನ್ ಕಳಿಸಿದ್ಮೇಲೆ ಚೆನ್ನಾಗಿ ಬಂತು. ಇದು ಮೀಶೋದಲ್ಲಿ ತರಿಸಿದ್ದೆ, ಅಷ್ಟೊಂದು ಚೆನ್ನಾಗಿರಲಿಲ್ಲ ಕ್ವಾಲಿಟಿ, ಯೂಸ್ ಮಾಡಿದ ಪ್ರಾಡಕ್ಟ್ ಬಂದಿತ್ತು. ಹಾಗಾಗಿ ನಾನು ಇದನ್ನ ಮತ್ತೆ ಫ್ಲಿಪ್ಕಾರ್ಟಲ್ಲಿ ತರಿಸಿದೆ. ನೋಡಿ, ಇದು ಈ ಪ್ರಾಡಕ್ಟ್ ತರಿಸಿರೋದು ನಾನು ಫ್ಲಿಪ್ಕಾರ್ಟಿಂದ. ಫ್ಲಿಪ್ಕಾರ್ಟಿಂದನೂ ತರಿಸಿದ್ದೀನಿ, ಅಮೆಜಾನಿಂದನೂ ತರಿಸಿದ್ದೀನಿ, ಮೀಶೋದಿಂದನೂ ತರಿಸಿದ್ದೀನಿ. ನನಗೆ ಯಾವ್ದು ಕಂಫರ್ಟಬಲ್ ಇದೆ ಅದನ್ನ ತರಿಸಿದ್ದೀನಿ, ಬೇಡ ಅಂದಿದ್ದೆ ರಿಟರ್ನ್ ಕೊಟ್ಟಿದ್ದೀನಿ. ನೋಡಿ, ಇದು ಬಂದ್ಬಿಟ್ಟು ಮನಿ ಪ್ಲ್ಯಾಂಟು, ಎಲ್ಲರಿಗೂ ಗೊತ್ತೇ ಇದೆ ಮನಿ ಪ್ಲ್ಯಾಂಟ್. ನೋಡಿ, ಅದಕ್ಕೆ ಕಿಚನಿಗೆಲ್ಲ ಡೆಕೋರೇಷನ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಇದು. ನೋಡಿ, ಗ್ರೀನ್ ಗ್ರೀನಾಗಿ ಪರವಾಗಿಲ್ಲ, ಓಕೆ, ಲೆಂತಿಯಾಗಿದೆ ನೋಡಿ ಇಷ್ಟು. ಈ ಥರ ಹ್ಯಾಂಗ್ ಮಾಡಿದರೆ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ನೋಡಿ, ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ, ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ತುಂಬ ಟೈಮ್ ಬೇಕು ಈ ಥರ ಕೆಲಸ ಎಲ್ಲ ನಾವು ಮಾಡ್ಕೊಬೇಕಂದ್ರೆ ತುಂಬಾ ಟೈಮ್ ಬೇಕು. ನೋಡ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದೊಂದು ನೋಡಿ, ಇದ್ರದ್ದು ಕೂಡ ಲಿಂಕ್ ಬೇಕಂದರೆ ನಾನು ಎಲ್ಲದ್ರದ್ದು ಲಿಂಕ್ನ ಹಾಕಿರ್ತೀನಿ, ಇಷ್ಟ ಆಗದವರು ತಗೊಳ್ಬೋದು. ನೋಡಿ, ತುಂಬಾ ಚೆನ್ನಾಗಿದೆ ಇದು ಕೂಡ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ. ನಾನು ಇವತ್ತು ತೋರಿಸ್ತಿರುವಂಥ ಪ್ರಾಡಕ್ಟು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರೋದೆ, ಯಾಕಂದರೆ ನಾನು ತರಿಸಿನೇ ತುಂಬ ದಿವಸ ಆಯಿತು, ಕ್ವಾಲಿಟಿ ಚೆನ್ನಾಗಿಲ್ದೇ ಇರೋದೆಲ್ಲ ರಿಟರ್ನ್ ಮಾಡಿದ್ದೀನಿ.
ಯಾವುದೆಲ್ಲ ಕ್ವಾಲಿಟಿ ಚೆನ್ನಾಗಿದೆ ಅದು ಮಾತ್ರ ಇಟ್ಕೊಂಡಿದ್ದೀನಿ.
ಈ ವಿಡಿಯೋನ ಯಾವತ್ತೋ ಮಾಡಬೇಕಿತ್ತು, ನನ್ನ ಮಗಳು ನಾನಿದ್ದಾಗಲೇ ಮಾಡಬೇಕು, ನಾನೇ ನೋಡಬೇಕು, ನಾನು ಹೆಂಗೆ ಮಾಡ್ತೀನಿ ಅಂತ ನೋಡಬೇಕು ನೋಡ್ಬೇಕು ಅಂದ್ಕೊಂಡು ತುಂಬಾ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವಳು ಬಂದಮೇಲೆ ಮಾಡೋಣ ಅಂದ್ಬಿಟ್ಟು, ಅವಳು ಬಂದಾಗ ತುಂಬಾ ಹೋಮ್ವರ್ಕ್ ಇರ್ತಾಯಿತ್ತು, ಹೋಮ್ವರ್ಕ್ ಮಾಡಿಸ್ಬೇಕು, ಟೈಮ್ ಇರ್ತಾ ಇರಲಿಲ್ಲ, ಅಡುಗೆ ಮಾಡಬೇಕು. ಹಾಗಾಗಿ ಇವತ್ತು ಸ್ವಲ್ಪ ಟೈಮ್ ಮಾಡಿಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಟ್ ಮಾಡ್ತೀನಿ ಅಂತ ಅವಳೇ ಕಟ್ ಮಾಡ್ತಾಳೆ, ಹೇಳಿದರೆ ಕೇಳೋಕ್ಕಿಲ್ಲ, ತುಂಬಾ ಹಠ ಮಾಡ್ತಾಳೆ. ದೊಡ್ಡ ಹುಡುಗಿ ಆದರೂ ಕೂಡ ಹೇಳಿದ ಒಂದು ಮಾತು ಕೇಳಲ್ಲ. ನೋಡಿ, ಇದೊಂದು ಐಟಮ್ ತರ್ಸಿ, ನಾನು ತರಿಸಿರೋದೆಲ್ಲ ಪ್ರಾಡಕ್ಟ್ ಚೆನ್ನಾಗೇ ಇದೆ. ನೋಡಿ, ಇದು ಕಿಚನ್ ರ್ಯಾಕು ತುಂಬಾ ಚೆನ್ನಾಗಿದೆ, ಗಟ್ಟಿ ಇದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಸ್ಟೀಲ್ದಿದು ಚೆನ್ನಾಗಿದೆ. ನನಗೊಂದು ಚಿಕ್ಕದು ಬೇಕಿತ್ತು, ಉಪ್ಪು ಎಲ್ಲ ಉಪ್ಪು ಆಯಿಲೆಲ್ಲ ಇಡೋದಕ್ಕೆ ಬೇಕಿತ್ತು. ನಮ್ಮದು ಮಾಡ್ಯುಲರ್ ಕಿಚನೇ, ಆದರೆ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಇಡಬೇಕಿತ್ತು. ಚಿಕ್ಕ ಪುಟ್ಟ ಐಟಮ್ಸ್ ಅಂದಮೇಲೆ ಕೆಳಗಡೆ ಇಟ್ಕೋಬೇಕು. ಕಿಚನ್ ಚಿಕ್ಕದಾಗಿರೋದ್ರಿಂದ ಸ್ಲ್ಯಾಬು ಕೂಡ ತುಂಬಾ ಚಿಕ್ಕದಿದೆ, ಇಡೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ತರಿಸಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಸ್ಟೀಲ್ದು ಚೆನ್ನಾಗಿದೆ. ಡಬ್ಬಗಳೆಲ್ಲ ಇಡ್ಬೋದು, ಉಪ್ಪಿನ ಡಬ್ಬ, ಆಯಿಲೆಲ್ಲ ಇಡ್ಬೋದು. ಎರಡು ಸ್ಟೆಪ್ ಇದೆ ನೋಡಿ, ಚೆನ್ನಾಗಿದೆ ಇದು ಕೂಡ. ಬೇಕು ಅನ್ನೋರು ತರಿಸ್ಕೊಳ್ಳಿ, ಲಿಂಕ್ ಹಾಕಿರ್ತೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಇಲ್ಲ. ಇವಾಗಿನೂ ಓಪನ್ ಮಾಡಿದ್ದೀನಿ, ಆಗಲೇ ತಂದಿಲ್ಲಿ ಮಮ್ಮಿ ನಾನು ಹಿಂಗೆ ಹಾಕ್ತೀನಿ ಚೆನ್ನಾಗಿ ಕಾಣಿಸುತ್ತೆ ಬ್ಯಾಕ್ಗ್ರೌಂಡ್ ಅಂದ್ಬಿಟ್ಟು ಹಾಕಿದ್ಲು. ಹಾಗೆ ನೋಡಿ, ಇದು ರ್ಯಾಕು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಬೇಕು ಅನ್ನೋರು ತರಿಸ್ಬೋದು, ಲಿಂಕ್ ಹಾಕಿರ್ತೀನಿ. ಪ್ರೈಸು ಕೂಡ ಕಡಿಮೆನೇ, ಇದ್ರ ಏನು ಪ್ರೈಸ್ ಇದೆ ಅಂದ್ಬಿಟ್ಟು ನಾನು ಆನ್ಲೈನ್ ಪ್ರೈಸು ಹಾಕ್ತೀನಿ. ನಾನು ತರಿಸಿದಾಗ ಏನು ಆಫರಲ್ಲಿತ್ತು ಅಂದ್ಬಿಟ್ಟು ಆಫರ್ ಪ್ರೈಸ್ ಕೂಡ ಹಾಕ್ತೀನಿ. ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ, ತರಿಸ್ಕೊಳ್ಬೋದು. ನೆಕ್ಸ್ಟ್ ಐಟಮ್ ಏನು ಅಂದ್ಬಿಟ್ಟು ತರಿಸ್ಕೊಡ್ತೀನಿ.
ನೆಕ್ಸ್ಟ್ ಐಟಮ್ ಏನಂತ ನೋಡೋಣ. ಇದು ನಾನು ಇದನ್ನ ಮೀಶೋದಿಂದನೇ ತರಿಸಿದ್ದು. ನಾನು ಏನೆಲ್ಲ ಐಟಮ್ ತರಿಸಿದ್ದೀನಿ ಅಂದ್ಬಿಟ್ಟು ಅದ್ರದ್ದು ಅಲ್ಲಲ್ಲೇ ಲಿಂಕ್ ಹಾಕ್ತೀನಿ, ಮತ್ತು ಏನು ಅಮೌಂಟ್ ಕೊಟ್ಟಿದ್ದೀನಿ ಅನ್ನೋದನ್ನು ಕೂಡ ಹಾಕ್ತೀನಿ. ಕ್ವಾಲಿಟಿ ನಾನು ತರಿಸೋ ಈಗ ನಾನು ತೋರಿಸಿರೋ ಐಟಮ್ಸ್ ಎಲ್ಲ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಯಾಕಂದರೆ ನಾನು ತುಂಬ ದಿವಸ ಆಯಿತು ತರಿಸಿ, ಆಲ್ರೆಡಿ ಒಂದೊಂದೇ ಒಂದೊಂದೇ ಐಟಮ್ಸ್ ಬಂದಂಗೆ ಚೆನ್ನಾಗಿರೋದನ್ನ ಇಟ್ಕೊಂಡು ಚೆನ್ನಾಗಿಲ್ದಿರೋದನ್ನ ಹಂಗೆ ರಿಟರ್ನ್ ಕೂಡ ಕೊಟ್ಟಿದ್ದೀನಿ.
ಮೀಶೋದಲ್ಲಿ ತರಿಸಿದ್ದು ಚೆನ್ನಾಗಿಲ್ಲ ಅಂದರೆ ಅಮೆಜಾನ್ನಲ್ಲಿ ತರಿಸಿದ್ದೀನಿ. ಅಮೆಜಾನ್ನಲ್ಲಿ ತರಿಸಿದ್ದು ಚೆನ್ನಾಗಿಲ್ಲ ಅಂದಿದ್ದನ್ನ ರಿಟರ್ನ್ ಕೊಟ್ಟು ಮೀಶೋದಲ್ಲಿ ಕೂಡ ತರಿಸಿದ್ದೀನಿ.
ಹಾಗಾಗಿ ನಾನು ಇವತ್ತು ತೋರಿಸ್ತಿರೋಂಥ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಎಲ್ ಇ ಡಿ ಲೈಟು ಎಲ್ಲ ನೋಡಿರ್ತೀರ ನೀವು, ಕಿಚನ್ ಟೂರ್ ಮಾಡೋರು ಕಿಚನ್ಗೆ ಅಂತ ತರಿಸಿರೋಂಥದ್ದೆಲ್ಲ ತರಿಸಿರ್ತಾರೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಇಷ್ಟ ಆಯಿತು ನೋಡಿ. ಎರಡು ತರಿಸಿದ್ದೀನಿ ಎರಡು ತರಿಸಿದ್ದೀನಿ. ಎಷ್ಟಾಗಿದೆ, ನಾನು ಆಫರ್ ಪ್ರೈಸ್ ಏನಿತ್ತು, ಆನ್ಲೈನ್ ಪ್ರೈಸ್ ಏನಿತ್ತು ಅಂದ್ಬಿಟ್ಟು ಇದನ್ನು ಕೂಡ ನಿಮಗೆ ಆ್ಯಡ್ ಮಾಡಿ ತೋರಿಸ್ತೀನಿ. ಇದಂತೂ ತುಂಬಾ ಚೆನ್ನಾಗಿದೆ. ನಂಗೆ ತರಿಸಿರೋ ವಸ್ತುಗಳಲ್ಲಿ ಇದು ತುಂಬಾ ಇಷ್ಟ ಆಗಿದ್ದಂಥ ವಸ್ತು ಇದು.
ಲೈಟ್ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಲೈಟ್ ಆನ್ ಮಾಡೋವರೆಗೂ ನನ್ನ ಮಗಳು ಸುಮ್ಮನೆ ಇರಲ್ಲ.
ತುಂಬ ಚೆನ್ನಾಗಿದೆ ನೋಡಿ. ಲೈಟ್ ಆಫ್ ಮಾಡಿ ತೋರಿಸ್ತೀನಿ ನೋಡಿ. ಇದನ್ನ ಕಿಚನಿಗೆ ಅಂತ ಸೆಟ್ ಮಾಡಿಕೊಂಡ್ರೆ ಲೈಟೇ ಬೇಡ ನೋಡಿ. ನನ್ನ ಮಗಳು ನೋಡಿ ಆಗಲೇ ಲೈಟ್ ಆಫ್ ಮಾಡ್ತೀನಿ ಮಮ್ಮಿ ಅಂತ ಲೈಟು ಕೂಡ ಆಫ್ ಮಾಡಿದ್ಲು. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತರ್ಸ್ಕೋಬೋದು ನೋಡಿ, ಯಾವ್ದಾದ್ರು ಫಂಕ್ಷನ್ಗಳಿಗೆ ಮನೆಯಲ್ಲೇ ತಂದು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು ಕೂಡ. ಫೈವ್ ಮೀಟರ್ಸ್ ತರಿಸಿದ್ದೀನಿ, ಒಂದು ಮೀಟರ್ ಲೆಕ್ಕದಲ್ಲಿ ಬರುತ್ತೆ ಇದು. ನಾನು ಐದು ಮೀಟರ್ದು ತರಿಸಿದ್ದೀನಿ. ಐದು ಮೀಟರ್ದು ಎರಡು, ಟೋಟಲಿ ಟೆನ್ ಮೀಟರು. ಕಾಸ್ಟ್ ಏನಾಗಿದೆ ಅಂದ್ಬಿಟ್ಟು ಇವಾಗ ಮರ್ತ್ಕೊಂಡಿದ್ದೀನಿ, ನಾನು ತೋರಿಸ್ತೀನಿ, ಅದಕ್ಕೆ ಆ್ಯಡ್ ಮಾಡ್ತೀನಿ ಎಷ್ಟಾಗಿದೆ ಅಂದ್ಬಿಟ್ಟು. ಇದು ಕೂಡ ಎರಡು ತರಿಸಿದ್ದೀನಿ, ಚೆನ್ನಾಗಿದೆ, ಓಕೆ, ಪರವಾಗಿಲ್ಲ ಅನಿಸ್ತು. ಎಲ್ಲರೂ ಇವಾಗ ಕಿಚನ್ ಟೂರ್ ಮಾಡೋರು ಕಿಚನಿಗೆ ಅಂತ ಎಲ್ಲ ತರಿಸ್ತಾರಲ್ಲ ಐಟಮ್ಸ್, kitchen makeover ಮಾಡೋದಕ್ಕೆ ಅಂತ ಐಟಮ್ಸ್ ತರಿಸೋರೆಲ್ಲ ತರಿಸ್ತಾರೆ. ಮತ್ತು ಎಲ್ಲರ ಕಿಚನ್ ಯೂಟ್ಯೂಬರ್ಸ್ ಆಲ್ಮೋಸ್ಟ್ ಯೂಟ್ಯೂಬ್ ಮಾಡೋಂಥವ್ರೆಲ್ಲ ಕಿಚನಿಗೆಲ್ಲ ಹಾಕ್ಕೊಂಡಿರ್ತಾರೆ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾನು ಕೂಡ ಇರಲಿ ಅಂತ ತರಿಸಿದ್ದೀನಿ. ನೋಡೋಣ ಯಾವ ಥರ ಎಲ್ಲ ತರ್ಸೋದು ಇಂಪಾರ್ಟೆಂಟಲ್ಲ, ನಾವು ಹೇಗೆಲ್ಲ ಸೆಟ್ಟಿಂಗ್ ಮಾಡ್ಕೊತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದೆಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ. ಆಲ್ರೆಡಿ ನಾನು ಇದನ್ನ ತರಿಸಿನೇ ಒಂದು ತಿಂಗಳಾಗಿದೆ, ವಿಡಿಯೋ ಇವತ್ತು ಮಾಡ್ತಾಯಿದ್ದೀನಿ. ನಾವು ಎಷ್ಟು ತರ್ಸ್ ಹೆಂಗೆ ತರಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್. ತರಿಸ್ಬಿಟ್ಟು ಇಟ್ಕೊಬೋದು, ಬಟ್ ಅದನ್ನೆಲ್ಲ ಹೆಂಗೆ ಅಡ್ಜಸ್ಟ್ ಮಾಡಿ ಎಲ್ಲಿಗೆ ಯಾವ್ದು ಎಲ್ಲಿಗೆ ಬೇಕು ಅನ್ನೋದನ್ನ ಜೋಡಿಸ್ಬೇಕಲ್ವಾ. ಇದು ಕೂಡ ಚೆನ್ನಾಗಿದೆ, ಬೇಕು ಅಂದರೂ ತರ್ಸ್ಕೊಬೋದು. ಇದ್ರದ್ದು ಲಿಂಕು ಕೂಡ ಬೇಕಂದರೆ ಹಾಕ್ತೀನಿ, ಲಿಂಕು ಹಾಕ್ತೀನಿ. ಇದಕ್ಕೆ ಕಾಸ್ಟ್ ಏನು ಕಾಸ್ಟ್ ಆಯಿತು ಅಂತಲೂ ಕೂಡ ಪಕ್ಕದಲ್ಲಿ ಆ್ಯಡ್ ಮಾಡಿರ್ತೀನಿ, ಬೇಕು ಅಂದರೂ ತರ್ಸ್ಕೊಬೋದು. ಇದು ಒಂದು.
ನೆಕ್ಸ್ಟ್ ಯಾವುದು ಅಂತ ನೋಡೋಣ.
ನೆಕ್ಸ್ಟ್ ಐಟಮ್ಸ್ ಏನು ಅಂದರೆ ನೋಡಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಗ್ರೀನ್ ಮ್ಯಾಟ್ ನೋಡಿ.
ಈ ಥರ ನಾನು ಇದು ನಾಲ್ಕು ಅಡಿ ಇರುವಂಥದ್ದನ್ನ ತರಿಸಿದ್ದೀನಿ ನೋಡಿ. ಹಿಂಗೆ ಎರಡಿದೆ, ಹಿಂಗೆ ನಾಲ್ಕಿದೆ. ತುಂಬ ಚೆನ್ನಾಗಿದೆ ಇದು ಪ್ಲಾಸ್ಟಿಕ್ದು. ಇದನ್ನ ತರಿಸಿದ್ದು ನಾನು ಫ್ಲಿಪ್ಕಾರ್ಟಿಂದ ನೋಡಿ. ಇದನ್ನು ತರಿಸಿದ್ದು ಫ್ಲಿಪ್ಕಾರ್ಟಿಂದ. ಫಸ್ಟ್ ಆಫ್ ಮೀಶೋದಲ್ಲಿ ತರಿಸಿದ್ದು, ನಂಗೆ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿ ಅನ್ನಿಸ್ಲಿಲ್ಲ. ಫೋರ್ ಲೇಯರ್ ಇರುತ್ತೆ ನೋಡಿ ಇದು. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಓಕೆ ಓಕೆ ಪರವಾಗಿಲ್ಲ ಅನಿಸ್ತು. ತುಂಬಾ ಚೆನ್ನಾಗಿದೆ. ಎಲ್ಲರೂ ಹಾಕ್ತಾರಲ್ಲ, ನಾನು ಯಾವ ಥರ ಎಲ್ಲೆಲ್ಲಿಗೆ ಹೆಂಗೆ ಜೋಡಿಸ್ಕೊತೀನೋ ಗೊತ್ತಿಲ್ಲ. ಅದೇ ಹೇಳಲ್ವಾ, ನಾವು ತರ್ಸೋದು ಇಂಪಾರ್ಟೆಂಟ್ ಅಲ್ಲ, ಯಾವ ಥರ ಜೋಡಿಸ್ಕೊತೀವಿ ಅನ್ನೋದು ಇಂಪಾರ್ಟೆಂಟು. ಅದೆಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಜೋಡಿಸಿದ್ಮೇಲೆ ಯಾವ ರೀತಿ ಜೋಡಿಸ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ತುಂಬಾ ಅಗಲವಾಗಿ ಬಂದಿದೆ. ಈ ಥರ ಅಗಲವಾಗಿದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಪರವಾಗಿಲ್ಲ. ಒಂದೊಂದೇ ಐಟಮ್ಸ್ನ ನಿಧಾನವಾಗಿ ತರಿಸ್ಕೊಂಡು ಚೆನ್ನಾಗಿರೋದನ್ನ ಇಟ್ಕೊಂಡು ಚೆನ್ನಾಗಿಲ್ದಿರೋದನ್ನ ರಿಟರ್ನ್ ಮಾಡಿದ್ದೀನಿ. ಕೆಲವೊಂದು ಐಟಮ್ಸ್ನ ಫುಲ್ ಕ್ಯಾನ್ಸಲೇ ಮಾಡಿ ರಿಟರ್ನ್ ಮಾಡಿದ್ದೀನಿ, ಇಲ್ಲಾಂದರೆ ಕೆಲವನ್ನ ರೀಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರೋದು ಅದು ಚೆನ್ನಾಗಿಲ್ಲ ಅಂದರೆ ವಾಪಸ್ಸೇ ಕೊಟ್ಟಿದ್ದೀನಿ, ತುಂಬ ತಲೆ ಕೆಡಿಸ್ಕೊಂಡಿಲ್ಲ. ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ಕುಡಿ ಇದೊಂದು ನನ್ನ ಮಗಳು ಮಮ್ಮಿ ನನಗೆ ಬೇಕು, ಸ್ಟ್ರ ಏರ್ ಸ್ಟ್ರೈಟ್ ಮಾಡ್ಕೊಬೇಕು ಅಂತ ಇದ್ಲು, ಅದೊಂದು ತರಿಸಿದ್ದೀನಿ. ಇದು ಯಾವುದರಿಂದ? ಇದು ಅಮೆಜಾನಿಂದ ತರಿಸಿದ್ದೀನಿ. ಅಮೆಜಾನು ಫ್ಲಿಪ್ಕಾರ್ಟು ಎಲ್ಲದರಿಂದನೂ ತರಿಸಿದ್ದೀನಿ. ಇದು ಕಿಚನ್ ಐಟಮ್ ಅಲ್ಲ, ತರಿಸಿದ್ನಲ್ಲ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರದ್ದು ಕಾಸ್ಟು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ನೋಡಿ, ಚೆನ್ನಾಗಿದೆ, ಫೋಮ್ ಥರ ಇದೆ. ಇದನ್ನು ನನ್ನ ಮಗಳಿಗೆ ನೋಡಿದೆ, ಚೆನ್ನಾಗಿದೆ, ವರ್ಕ್ ಆಗುತ್ತೆ ಚೆನ್ನಾಗಿ. ಚಾರ್ಜ್ ಮಾಡ್ಕೊಳ್ಳೋದು ಸ್ವಲ್ಪ ಹೊತ್ತು ಒಂದು ಟೆನ್ ಮಿನಿಟ್ಸ್ ಚಾರ್ಜ್ ಮಾಡ್ಕೊಳ್ಳೋದು, ಈ ಥರ ಸ್ಟ್ರೈಟ್ ಮಾಡೋದು, ಏರ್ ಸ್ಟ್ರೈಟ್ನರು ನೋಡಿ ಚೆನ್ನಾಗಿದೆ ಇದು ಕೂಡ.
ನಿಮಗೆ ಯಾರಿಗಾದರೂ ಏರ್ ಸ್ಟ್ರೈಟ್ನರ್ ಬೇಕು ಅಂದರೆ ನೀವು ಕೂಡ ತರಿಸ್ಕೊಳ್ಬೋದು, ಚೆನ್ನಾಗಿದೆ.
ಕಿಚನ್ ಐಟಮ್ಸ್ ಅಂತ ಹೇಳ್ಬಿಟ್ಟು ಇದೆಲ್ಲ ತೋರಿಸ್ತಾ ಇದ್ದೀನಿ ಅನ್ಕೊಂಬಿಡಿ.
ಕಿಚನ್ ಐಟಮ್ ತರಿಸುವಾಗಲೇ ಇದನ್ನು ಕೂಡ ತರಿಸಿದ್ದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ಓಕೆ, ಇದನ್ನ ಬೇಕಂದರೆ ತರ್ಸ್ಕೋಬೋದು. ಇದ್ರದ್ದು ಬೇಕಂದರೆ ಲಿಂಕ್ ಹಾಕಿರ್ತೀನಿ. ಚೆನ್ನಾಗಿದೆ. ಓಕೆ, ನಾವೇ ಸ್ನಾನ ಮಾಡಿ ಕೂದಲಿಗೆ ಸ್ವಲ್ಪ ಸಿರಮು ಅಥವಾ ಆಲೋವೆರಾ ಜೆಲ್ ಹಾಕ್ಕೊಂಡು ಸ್ಟ್ರೈಟ್ ಮಾಡ್ಕೊಳ್ಳೋದು. ಓಕೆ, ಇದು ಕೂಡ ತರಿಸ್ಕೊಬೋದು. ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಇದು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ. ತರಕಾರಿ ಕಟ್ ಮಾಡುವಂಥದ್ದು ನೋಡಿ, ಚೆನ್ನಾಗಿದೆ ಇದು ಕೂಡ. ನಾನು ಇದು ಆಲ್ರೆಡಿ ಒಂದು ತರಿಸಿದ್ದೆ. ನಾನು ಈ ಥರದೊಂದು ಇಟ್ಕೊಂಡಿದ್ರೆ ಮಕ್ಕಳು ಕೂಡ ನಮಗೆ ಹೆಲ್ಪ್ ಮಾಡ್ಬೋದು. ಮಕ್ಕಳಿಗೆ ನೀವು ನಾವು ಆ ಕಡೆ ಈ ಕಡೆ ನೀಟಾಗಿ ಈರುಳ್ಳಿ ಟೊಮೊಟೊ ಏನಾದರೂ ಆ ಕಡೆ ಈ ಕಡೆ ಇರೋದನ್ನ ಕಟ್ ಮಾಡಿ ಕೊಟ್ಟರೆ ಕಟ್ ಮಾಡಿ ಕೊಡ್ತಾರೆ ನೋಡಿ.
ಇದ್ರ ಜೊತೆಯಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡಿ.
ಇಷ್ಟು ಬ್ಲೇಡ್ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇದಕ್ಕೆ ಈ ಥರದೊಂದು ಬಂದಿದೆ.
ಕ್ಯಾರೆಟು ಬೀಟ್ರೂಟ್ ಎಲ್ಲ ತುರಿಯಂಥದ್ದು ಇದೊಂದು. ದೊಡ್ಡದಾಗಿ ಬೇಕಂದರೆ ಈ ಥರ ತುರ್ಕೋಬೋದು, ಚಿಕ್ಕದು ಬೇಕಂದರೆ ಈ ರೀ ಇದ್ರಲ್ಲಿ ತುರ್ಕೊಬೋದು. ಇದು ನೋಡಿ, ಆಲೂಗಡ್ಡೆ ಎಲ್ಲ ಸ್ಲೈಸ್ ಬೇಕಂದರೆ ಆಲೂಗಡ್ಡೆ ಸೌತೆಕಾಯಿ ಸ್ಲೈಸ್ ಬೇಕು ಅಂದರೆ ಇದು ಮಾಡ್ಕೊಳ್ಬೋದು ನೋಡಿ. ಇದು ನೋಡಿ ಸಿಪ್ಪೆ ತೆಗೆಯುವಂಥದ್ದು, ತುಂಬ ಚೆನ್ನಾಗಿದೆ ಇದು. ನಾನು ಆಲ್ರೆಡಿ ಇದು ಒಂದ್ಸರಿ ಯೂಸ್ ಮಾಡಿದ್ದೀನಿ, ಇನ್ನೊಂದು ಇರಲಿ ಅಂದ್ಬಿಟ್ಟು ತರಿಸಿದ್ದೀನಿ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಓಪನ್ನೇ ಮಾಡಿಲ್ಲ ನಾನು ಇದನ್ನ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಇದಕ್ಕೆ ಇಷ್ಟೊಂದೆಲ್ಲ ಐಟಮ್, ಇದ್ರಲ್ಲಿ ಕಮ್ಮಿದು ಇರುತ್ತೆ, ಜಾಸ್ತಿದು ಇರುತ್ತೆ. ಯಾಕಂದರೆ ಇಷ್ಟೊಂದೆಲ್ಲ ಕಮ್ಮಿ ತಗೊಂಡ್ರೆ ಇಷ್ಟೊಂದೆಲ್ಲ ಐಟಮ್ಸ್ ಇರಲ್ಲ ನೋಡಿ. ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನ ಇದಕ್ಕೆ ಸೆಟ್ ಮಾಡಿಕೊಂಡು ನೋಡಿ, ಈ ರೀತಿ ಸೆಟ್ ಮಾಡಿಕೊಂಡು ಈ ಥರ ಈ ಥರ ಸೆಟ್ ಮಾಡಿಕೊಂಡು ಈ ಥರ ತುರಿಯೋದು ನೋಡಿ. ಈ ಥರ ಈ ಥರ ಸೆಟ್ ಮಾಡಿಕೊಂಡು ಈ ಬ್ಲೇಡ್ನ ಯಾವ್ದು ಬೇಕಾದರೂ ಚೇಂಜ್ ಮಾಡ್ಕೋಬೋದು ನೋಡಿ. ಇದನ್ನ ಇದಕ್ಕೆ ಇದನ್ನ ಬೇಕಾದರೂ ಹಾಕ್ಕೊಳ್ಬೋದು, ಹ್ಞೂ ಇದನ್ನ ಹಾಕ್ಕೊಳ್ಬೋದು ನೋಡಿ, ಇದನ್ನು ಕೂಡ ಹಾಕ್ಕೊಳ್ಬೋದು. ಎಲ್ಲದನ್ನು ಇದಕ್ಕೆ ಸೆಟ್ ಮಾಡ್ಕೊಳ್ಬೋದು. ಇದು ಮಾತ್ರ ಇದೆ. ಈರುಳ್ಳಿ ಟೊಮೊಟೊ ಕಟ್ ಮಾಡ್ಕೊಬೋದು. ನಾನು ಹಳೆ ತರಿಸಿದ್ರಲ್ಲೂ ಇಷ್ಟೆಲ್ಲ ಐಟಮ್ಸ್ ಇದೆ. ಈರುಳ್ಳಿ ಟೊಮೊಟೊ ಎಲ್ಲ ಆರಾಮಾಗಿ ಕಟ್ ಮಾಡ್ಕೊಳ್ಬೋದು ನೋಡಿ. ಇಲ್ಲಿ ಈ ಥರ ಇಟ್ಟು ಹಿಂಗಿಟ್ಟು ಇಲ್ಲಿ ಪ್ರೆಸ್ ಮಾಡಿದರೆ ಆಯಿತು. ಇಲ್ಲಿ ಟೊಮೊಟೊ ಈರುಳ್ಳಿ ಏನಾದರೂ ಇಟ್ಬಿಟ್ಟು ಈ ಥರ ಪ್ರೆಸ್ ಮಾಡಿದರೆ ಕೆಳಗಡೆ ಬಂದಿರುತ್ತೆ, ಆಮೇಲೆ ತೆಗೆದು ಹಾಕ್ಕೊಳ್ಬೋದು ನೋಡಿ. ಇದು ಬಂದ್ಬಿಟ್ಟು ನೋಡಿ, ಕ್ಯಾರೆಟ್ ಸಿಪ್ಪೆ ತೆಗೆಯೋದು, ಸೌತೆಕಾಯಿ ಸಿಪ್ಪೆ ತೆಗೆಯೋಕ್ಕೆ ಇದರಲ್ಲೂ ಕೂಡ ತುರ್ಕೊಳ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಇದಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ಟಾದಮೇಲೆ ಈ ಥರ ತೆಗೆದು ನಾವು ಹಿಂಗೆ ತಗೊಳ್ಬೋದು ನೋಡಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ವಾಲಿಟಿ ಸೂಪರ್ ಕ್ವಾಲಿಟಿ. ಇಲ್ಲಿ ಗ್ರಿಪ್ಪರ್ ಕೂಡ ಇದೆ ನೋಡಿ, ಇಲ್ಲಿ ಐದು ಗ್ರಿಪ್ಪರ್ ಕೊಟ್ಟಿದ್ದಾರೆ. ಈ ಥರ ಇಟ್ಕೊಂಡು ಆರಾಮಾಗಿ, ಆಮೇಲೆ ನಮಗೆ ಇದರಲ್ಲೇ ತುರ್ಕೊಳ್ತೀವಿ ಅಂದರೆ ಈ ಥರ ಇಟ್ಕೊಂಡು ನೋಡಿ, ತುರಿಯೋದಾದ್ರೂ ಕೂಡ ಹಿಂಗೆ ಹಿಂಗೆ ತುರಿಬೋದು. ಇದನ್ನ ಹಾಕೊಂಡು ಈ ಥರ ತುರ್ಕೋಬೋದು, ಇದರಲ್ಲೂ ತುರ್ಕೋಬೋದು ನೋಡಿ, ಹಿಂಗೆ ಇದನ್ನು ಹಾಕೋಬೋದು. ಇದು ಕೂಡ ಬ್ಲೇಡ್ ಎಲ್ಲ ತುಂಬಾ ಶಾರ್ಪಾಗಿ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ಈ ಥರ ಇಟ್ಕೊಂಡು ಕಟ್ ಮಾಡ್ಕೊಳ್ಬೋದು. ನಾನು ಬಾಕ್ಸು ಆ ಥರ ಎಲ್ಲ ತರ್ಸೋಕೆ ಹೋಗಿಲ್ಲ, ಯಾಕಂದರೆ ಆಲ್ರೆಡಿ ನನ್ನ ಹತ್ರ ಬಾಕ್ಸ್ ಎಲ್ಲ ಇದೆ, ಅದಕ್ಕೆ ನಾನು ಬಾಕ್ಸು ಆ ಥರ ಏನು ತರ್ಸೋಕೆ ಹೋಗಿಲ್ಲ. ಇದು ಈ ಥರ ಇಷ್ಟ ಐಟಮ್ಸ್ ಬಂದಿರುವಂಥದ್ದು ನೋಡಿ, ತುಂಬಾ ಚೆನ್ನಾಗಿದೆ. ಬೇಕು ಅನ್ನೋರು ತರ್ಸ್ಕೋಬೋದು, ಯಾಕಂದರೆ ನಾವೇ ಯಾವಾಗಲೂ ತರಕಾರಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅದನ್ನೇ ಮಕ್ಕಳಿಗೆ ಕೊಟ್ಟರೆ ಈ ಥರ ಎಲ್ಲ ನೀಟಾಗಿ ತೊಟ್ಟು ಆ ಕಡೆ ಈ ಕಡೆ ಕಟ್ ಮಾಡಿ ಕೊಟ್ಟರೆ ಮಕ್ಳು ಈ ಥರ ಪ್ರೆಸ್ ಮಾಡಿ ಕೊಟ್ಟರೆ, ನನ್ನ ಮಗಳು ಈ ಥರದನ್ನೆಲ್ಲ ತುಂಬ ಇಷ್ಟಪಟ್ಟು ಮಾಡಿಕೊಡ್ತಾಳೆ. ನಾನು ಅರ್ಜೆಂಟಿಗೆ ಮಕ್ಳು ಹೆಲ್ಪ್ ಮಾಡೋಕ್ಕಾಗುತ್ತೆ, ಮಕ್ಕಳಿಗೆ ತಗೊಳ್ಬೋದು. ಇದನ್ನು ಕೂಡ ತಗೊಳ್ಳೋರು ಆರಾಮ್ಸೆ ತಗೊಳ್ಬೋದು. ನನ್ನ ಹತ್ರ ಇವಾಗ ಆಲ್ರೆಡಿ ಒಂದಿದೆ, ಹಾಗಾಗಿ ನಾನು ಇದನ್ನೇ ಇವಾಗ ಯೂಸ್ ಮಾಡೋಕ್ಕೆ ಇಟ್ಕೊಳ್ಳಲ್ಲ. ನೆಕ್ಸ್ಟ್ ಐಟಮ್ ಏನು ಅಂತ ನೋಡೋಣ.
ಆಲ್ರೆಡಿ ನೋಡಿ ಇಟ್ಟಿದ್ದೀನಿ, ಸುಮ್ಮನೆ ಅಲ್ಲಿ ಅವು ಹಾಳಾಗುತ್ತೆ ಅಂದ್ಬಿಟ್ಟು ಈ ಥರ ಕವರ್ ಮಾಡಿ ಇಟ್ಟಿದ್ದೆ ನಾನು. ನೋಡಿ, ಕಿಚನಿಗೆ ಪಾತ್ರೆ ತೊಳೆದು ಹಾಕೋದಕ್ಕೆ ನೋಡಿ ಪ್ಯಾಕ್ ಆಫ್ ತ್ರೀ ಬರುತ್ತೆ ನೋಡಿ. ಈ ಥರ ನೀರು ಹಿಡಿಯೋದಕ್ಕೆ, ಪಾತ್ರೆ ಹಾಕೋದಕ್ಕೆ. ತುಂಬ ಚಿಕ್ಕದು, ಜಾಸ್ತಿ ಆಯಿತು ರೈಟ್ ಅನಿಸ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಈ ಥರದ್ರಲ್ಲಿ ದೊಡ್ಡದು ಬರಲ್ಲ, ತುಂಬ ಸರ್ಚ್ ಮಾಡಿದೆ, ಯಾವುದ್ರಲ್ಲೂ ದೊಡ್ಡದು ಬರಲ್ಲ, ಇಷ್ಟೇ ಚಿಕ್ಕದು ಬರೋದು. ನೋಡಿ, ಈ ಥರ ತುಂಬ ಚಿಕ್ಕದಿದೆ. ಹಿಂಗೆ ಒಂದೂವರೆ ಇದೆ, ಹಿಂಗೆ ಒಂದು ಇದೆ, ಒಂದೂವರೆಗೆ ಒಂದು ಇದೆ, ಈ ಥರ ಇದೆ ನೋಡಿ. ತೊಳೆದ್ಬಿಟ್ಟು ಪಾತ್ರೆ ಇದಕ್ಕೆ ಹಾಕ್ಕೊಂಡು ಈ ಥರ ಸ್ಪೂನ್ಗಳೆಲ್ಲ ಹಾಕ್ಕೊಳ್ಬೇಕು. ಕ್ವಾಲಿಟಿ ಚೆನ್ನಾಗಿದೆ, ಸ್ವಲ್ಪ ಚಿಕ್ಕದಾಯಿತು, ಪರವಾಗಿಲ್ಲ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ನಾವಿರೋದು ನಾಲ್ಕು ಜನ, ಪಾತ್ರೆನೂ ಸ್ವಲ್ಪ ಕಮ್ಮಿನೇ ಇರುತ್ತೆ. ಜನ ಯಾರಾದರೂ ಜಾಸ್ತಿ ಇದ್ದರೆ ಮಾತ್ರ ಪಾತ್ರೆ ಜಾಸ್ತಿ ಇರುತ್ತೆ ಅಷ್ಟೇ. ಇಷ್ಟೇ ಚೆನ್ನಾಗಿದೆ, ಓಕೆ, ಕ್ವಾಲಿಟಿ ಓಕೆ, ಕೊಡ್ಬೋದು. ಬೇಕು ಅಂದರೂ ಬೇಕಾದ್ರೆ ತರಿಸ್ಕೋಬೋದು. ನೋಡಿ, ನಾನಿಲ್ಲಿ ಬ್ರೌನ್ ಕಲರ್ ತರಿಸಿದ್ದೀನಿ. ಇದು ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ ಥರ ಕಾಣಿಸುತ್ತೆ, ಬ್ರೌನ್ ಕಲರ್ ಇದು ಚೆನ್ನಾಗಿದೆ, ಓಕೆ. ನೆಕ್ಸ್ಟ್ ಐಟಮ್ ಏನಂತ ನೋಡೋಣ. ಕಟ್ ಮಾಡಿ. ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ಇದು.
ಪಿಂಗಾಣಿ ಜಾರ್ ತರಿಸಿದೆ, ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ.
ಇದು ಒಂದೊಂದು ಕೆ ಜಿ ಹಿಡಿಯುವಂಥದ್ದು ನೋಡಿ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಬೇಕಂದರೆ ಆಫ್ಲೈನಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ತರಿಸ್ಕೊಂಡೆ. ನನಗೆ ತುಂಬಾ ಚೆನ್ನಾಗಿ ಅನಿಸ್ತಿದ್ದು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದರಲ್ಲಿ ಕಲ್ಲುಪ್ಪು, ಒಂದರಲ್ಲಿ ಉಪ್ಪು, ಪುಡಿ ಉಪ್ಪು ಹಾಕೊಳ್ಳೋಣ ಅಂತ ನಾನು ತರಿಸ್ಕೊಂಡಿದ್ದೀನಿ. ಉಪ್ಪಿನಕಾಯಿ ಬೇಕಾದರೆ ಹಾಕ್ಕೊಳ್ಬೋದು, ಸಕ್ಕರೆ ಹಾಕ್ಕೊಳ್ಬೋದು, ಖಾರ ಪುಡಿ ಹಾಕ್ಕೊಳ್ಬೋದು. ಪ್ಯಾಕಿಂಗು ಕೂಡ ತುಂಬಾ ಚೆನ್ನಾಗಿ ಮಾಡಿ ಕೊಟ್ಟಿದ್ರು ನೋಡಿ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಬಿದ್ದರೆ ಒಡೆದೋಗುತ್ತೆ, ಜೋಪಾನಾಗಿ ನೋಡ್ಕೊಬೇಕಷ್ಟೇ. ನೋಡಿ ತುಂಬ ಚೆನ್ನಾಗಿದೆ. ಇದು ಬ್ಲ್ಯಾಕ್ ಡಿಸೈನ್ ಡಿಸೈನ್ ನೋಡಿ, ವೈಟ್ ಈ ಥರ ಡಿಸೈನ್ಸ್ ಬಂದಿದೆ.
ನನ್ನ ಹತ್ರ ಈ ಥರ ಪಿಂಗಾಣಿ ಜಾರ್ ಇರಲಿಲ್ಲ.
ಪಿಂಗಾಣಿ ಜಾರ್ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಎರಡು ತರಿಸಿದ್ದೀನಿ. ಬಟ್ ನಾನು ಏನಕ್ಕೆ ಭಯ ಪಡ್ತಾಯಿದ್ದೆ ಅಂದರೆ, ನನ್ನ ಮಕ್ಕಳು ಕಿಚನಲ್ಲೆಲ್ಲ ಸ್ವಲ್ಪ ಸೂಕ್ಷ್ಮ ಇಲ್ಲ, ದಡಬಡ ದಡಬಡ, ಅದಕ್ಕೋಸ್ಕರ ನನಗೆ ಭಯ ಆಗ್ತಾಯಿತ್ತು. ಈ ಸರಿ ಹೇಳ್ಬಿಟ್ಟೆ ತರಿಸಿದ್ದೀನಿ. ಇದ್ರ ಪ್ರೈಸು ಕೂಡ ನಾನು ಪಕ್ಕದಲ್ಲಿ ಆ್ಯಡ್ ಮಾಡಿರ್ತೀನಿ. ನಾನು ಏನು ಪ್ರೈಸ್ ಕೊಟ್ಟೆ, ಆನ್ಲೈನ್ ಪ್ರೈಸ್ ಏನಿತ್ತು ಅಂದ್ಬಿಟ್ಟು ಇದು ಕೂಡ ಪಕ್ಕದಲ್ಲಿ ಆ್ಯಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಕ್ಯೂಟಾಗಿದೆ, ಬ್ಲ್ಯಾಕಾಗಿ ಕ್ಯೂಟಾಗಿದೆ. ನಿಮಗೆ ಯಾವ ಕಲರಲ್ಲಿ ಬೇಕಾದರೂ ಸಿಗುತ್ತೆ. ನನಗಿಲ್ಲಿ ಬ್ಲ್ಯಾಕ್ ಇಷ್ಟ ಆಯಿತು. ಒಂದೊಂದು ಕೆ ಜಿ ಹಿಡಿಯುವಂಥದ್ದು ನೋಡಿ, ಕೆಳಗಡೆ ಈ ಥರ ಬಂದಿದೆ, ಒಂದೊಂದು ಕೆ ಜಿ ಹಿಡಿಯುವಂಥದ್ದು ತುಂಬಾ ಇಷ್ಟ ಆಯಿತು. ನಾನು ಈ ರೀತಿ ಜಾರನ್ನ ತರಿಸಿದ್ದೀನಿ. ಇಷ್ಟ ಆದವರು ಬೇಕಾದರೆ ತರಿಸ್ಕೋಬೋದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಆಫ್ಲೈನಲ್ಲೂ ಸಿಗುತ್ತೆ, ಸ್ವಲ್ಪ ಜಾಸ್ತಿ ಇರುತ್ತೆ ಆಫ್ಲೈನಲ್ಲಿ.
ಆನ್ಲೈನಲ್ಲಿ ತರಿಸ್ಕೊಂಡ್ರೆ ಪರವಾಗಿಲ್ಲ ಅನಿಸ್ತು, ವರ್ತ್ ಅನಿಸ್ತು. ನೀವು ನೋಡಿ, ನಿಮಗೇನಾದರೂ ಹತ್ತಿರದಲ್ಲಿ ಇದಕ್ಕಿಂತ ಕಮ್ಮಿ ಸಿಗೋಂಗಿದ್ರೆ ಅಲ್ಲೇ ತಗೊಳ್ಬೋದು. ಬಟ್ ಇದನ್ನ ಕಿಚನಲ್ಲಿ ಇಡೋದ್ರಿಂದ ತುಂಬಾ ಲುಕ್ ಚೇಂಜ್ ಆಗುತ್ತೆ, ತುಂಬಾ ಲುಕ್ಕಾಗೂ ಕೂಡ ಕಾಣಿಸುತ್ತೆ. ತುಂಬ ತುಂಬ ಜನ ಕಿಚನ್ ಟೂರ್ ಮಾಡಿರ್ತಾರೆ, ಅಂಥವ್ರ ವೀಡಿಯೋನ ನೀವು ನೋಡಿರ್ಬೋದು. ಕಿಚನಲ್ಲಿ ಹೈಲೈಟಾಗಿ ಕಾಣುವಂಥದ್ದೇ ಈ ಪಿಂಗಾಣಿ ಜಾರು. ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗಂತೂ, ನನಗಿಷ್ಟ ಆಯಿತು, ತರಿಸಿದ್ದೀನಿ. ಇದರಲ್ಲಿ ಬೇಕಾದರೆ ನಿಮಗೆ ಎಷ್ಟು ಸೈಜಲ್ಲಿ ಬೇಕಾದರೂ ಸಿಗುತ್ತೆ. ಇದು ಒಂದು ಕೆ ಜಿ, ಒಂದೂವರೆ ಕೆ ಜಿ, ಅರ್ಧ ಕೆ ಜಿ, ಒಂದು ಇನ್ನೂರು ಗ್ರಾಮ್ ಇಡ್ಸೋಂಥದ್ದೆಲ್ಲ ಸಿಗುತ್ತೆ. ನನಗೆ ಒಂದು ಕೆ ಜಿದು ಬೇಕಾಗಿತ್ತು, ಯಾಕಂದರೆ ನಮ್ಮದು ಚಿಕ್ಕ ಕಿಚನ್ ತುಂಬಾ ಚಿಕ್ಕದಿರೋದ್ರಿಂದ ಅದರಲ್ಲಿ ಎಷ್ಟೆಲ್ಲ ಅಡ್ಜಸ್ಟ್ ಮಾಡ್ಬೋದು ಅನ್ನೋದ್ರ ಮೇಲೆ ನಾನು ಇವತ್ತು ಐಟಮ್ ತರಿಸಿದ್ದೀನಿ. ತುಂಬ ಬಾಕ್ಸ್ಗಳು ಅದೆಲ್ಲ ತರಿಸಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಬಾಕ್ಸಿಗೆಲ್ಲ ತುಂಬಿಟ್ಟಿದ್ದೀನಿ. ನಾನು ಡಿ ಮಾರ್ಟಲ್ಲೇ ಆಲ್ಮೋಸ್ಟ್ ಎಲ್ಲ ಬಾಕ್ಸ್ ತಗೊಂಡಿರೋದು. ಫ್ಲಿಪ್ಕಾರ್ಟು, ಅಮೆಜಾನಲ್ಲೂ ಕೂಡ ತರಿಸಿದ್ದೀನಿ. ಹಳೇದಾದಂಗೆ ಎಕ್ಸ್ಚೇಂಜ್ ಮಾಡ್ತಾಯಿರ್ತೀನಿ. ಸ್ಟೀಲ್ ಥರ ಮುಚ್ಚಿರೋದೆಲ್ಲ ತರಿಸಿದ್ದೆ ನಾನು. ಅದೆಲ್ಲ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಸ್ವಲ್ಪ ಟೈಮ್ ಚೆನ್ನಾಗಿ ಯೂಸ್ ಆಯಿತು. ಬರ್ತಾ ಬರ್ತಾ ಅದು ಸೈಡ್ ಈ ಲಿಡ್ ಹತ್ರ ಎಲ್ಲ ಕ್ಯಾಪ್ ಕಟ್ಟಾಗಿ ಈ ಥರ ಓಪನ್ ಮಾಡೋಕ್ಕೆ ಹೋದಾಗೆಲ್ಲ ಇಲ್ಲಿ ಕಟ್ಟಾಗಿ ಕೈಗೆ ಕಟ್ಟಾಗ್ತಾಯಿತ್ತು, ಕೈ ಬೆರಳುಗಳೆಲ್ಲ ಕಟ್ಟಾಗ್ತಿತ್ತು. ಹಂಗಾಗಿ ನಾನು ಸ್ವಲ್ಪ ಚೇಂಜ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಟೈಮ್ ಬಂದಾಗ ಅದನ್ನು ಕೂಡ ಚೇಂಜ್ ಮಾಡ್ತೀನಿ. ಚೇಂಜ್ ಮಾಡಿದಾಗ ನಾನು ತೋರಿಸ್ತೀನಿ ಯಾವ ಯಾವ್ದನ್ನ ತಗೊಂಡಿದ್ದೀನಿ ಅಂದ್ಬಿಟ್ಟು. ಅದು ನೋಡೋದಕ್ಕೆ ಲುಕ್ಕಾಗಿರುತ್ತೆ, ಬಟ್ ಸ್ಟೀಲ್ ಲಿಡ್ ಥರ ಕ್ಯಾಪ್ ಇರುತ್ತಲ್ಲ, ನೋಡೋದಕ್ಕೆ ಲುಕ್ಕಾಗಿರುತ್ತೆ. ಬಟ್ ಅದು ತುಂಬ ಹೋಗ್ತಾ ಹೋಗ್ತಾ ಅದು ಕಟ್ಟಾಗಿ ಪ್ರಾಬ್ಲಮ್ ಆಗುತ್ತೆ, ಮಕ್ಕಳಿಗೆಲ್ಲ ಕೈ ಕಟ್ಟಾಗೋದು. ನನಗೆ ಎಷ್ಟೋ ಸರಿ ಕಟ್ಟಾಗಿದೆ, ಹಾಗಾಗಿ ಅದನ್ನ ಚೇಂಜ್ ಮಾಡೋಣ ಅಂತ ಇದ್ದೀನಿ. ಚೇಂಜ್ ಮಾಡಿದಾಗ ನಾನು ಯಾವ ರೀತಿ ತಗೊಂಡಿದ್ದೀನಿ ಅಂದ್ಬಿಟ್ಟು ತೋರಿಸ್ತೀನಿ ಅದನ್ನು ಕೂಡ. ಇವಾಗ ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಓಕೆ
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ತೋರಿಸಿದಂಥ ಐಟಮಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನಾನು ತೋರಿಸಿರುವಂಥ ಪ್ರಾಡಕ್ಟ್ ಎಲ್ಲನೂ ಕ್ವಾಲಿಟಿ ಚೆನ್ನಾಗೇ ಇದೆ. ನಾನು ಮೀಶೋದಲ್ಲೂ ತೊಗೊಂಡಿದ್ದೀನಿ, ಅಮೆಜಾನಿಂದನೂ ತೊಗೊಂಡಿದ್ದೀನಿ, ಹಾಗೆ ಫ್ಲಿಪ್ಕಾರ್ಟಿಂದನೂ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋ ಅಂಥ ಐಟಮ್ಸ್ ಎಲ್ಲ ಇಲ್ಲಿ ಟ್ಯಾಗ್ ಮಾಡಿದ್ದೀನಿ. ನಾನು ತೋರಿಸಿರುವಂಥ ಐಟಮ್ಸಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಇವತ್ತಿನ ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿರೋರು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿದ್ರೆ ನಾನು ನೆಕ್ಸ್ಟ್ ಹಾಕುವಂಥ ವಿಡಿಯೋನೂ ಕೂಡ ನೀವು ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you.